ಯಾವ ಬ್ರ್ಯಾಂಡ್ ಗೊತ್ತಿಲ್ಲ, ಅರಬಿಕಲ್ಲಿ ಬರ್ತಿದ್ದಾರೆ ನೋಡು, ಓಪನ್ ಮಾಡಿ. Wash my face. ಗಡ್ಡ ಇಲ್ಲದೆ ಗಡ್ಡ ಬರ್ತದೆ. ಎಂತ ಮಾಡುದು? ಭಜನೆ ಆಡ್ಲಿಕ್ಕುಂಟಾ? ಚಟ್ಟ ಮಾಡಿ ಗೋಳಿ ಬಜೆ ಇಲ್ಲ, ನಾಳೆ ದೋಸೆ. ಉರ್ದು ದೋಸೆ ಹೇಳು. ಉರ್ದು ಶಟಪ್ ಅಲ್ಲ, ಉರ್ದು ದೋಸೆ ಹೇಳು. ಫರ್ಮೆಂಟೇಶನ್ಗೆ ಮೂರು ಮೇನ್ ಥಿಂಗ್ಸ್ ನಾವು ಹಾಕಿದ್ದೇವೆ. ಈಸ್ಟ್ ಅನ್ನು ಬಿಟ್ಟು ಯಾವ ಈಸ್ಟ್, ಸೋಡಾ ಎಂತ ಹಾಕ್ಲಿಲ್ಲ ನಾವು. ಈನೋ ಸಹ ಹಾಕ್ಲಿಲ್ಲ. ಇನ್ನು ಸಹ ಪಾರ್ಕಿಂಗ್ ಸಿಗ್ಲಿಲ್ಲ, ಒಂದೊಂದು ಪಾರ್ಕಿಂಗ್ ಫ್ರೀ ಇಲ್ಲ. ಕೊಡೆ ತಂದದ್ರಿಂದ ಬಚಾವ್.
ಇಷ್ಟ.
ನಿಂಗೆ ಲಾಲಿಪಾಪ್ ಇಷ್ಟ? ಇಷ್ಟ ಇಲ್ಲ ಅಂತೇಳಿ ಯಾರದು ಹೇಳಿದ್ದು? ಇವತ್ತು ಸ್ನೋ ವೈಟ್ ಡ್ರೆಸ್ ಹಾಕಿ ಬರ್ಲಿಕ್ಕೆ ಹೇಳಿದ್ದಾರೆ. ಪ್ರಮೋಷನ್ಸ್ ಆಕ್ಸೆಪ್ಟ್ ಮಾಡಲಿಲ್ಲ. ಬಟ್ ಈಗ ಎಣ್ಣೆ ಹಾಕಿ ನನ್ನ ಕೂದಲೇ ತಾಳ್ತಾ ಉಂಟು, ಇನ್ನು ಆ ಎಣ್ಣೆ ಹಾಕಿ ನಿಮ್ಮ ಕೂದಲು ಒಳ್ಳೆ ಬರ್ತದೆ ಅಂತ ನಾನು ಹೇಗೆ ಹೇಳುದು? ಜೆನ್ಯೂನ್ ಇದ್ದದನ್ನು ಆಕ್ಸೆಪ್ಟ್ ಮಾಡ್ತೇನೆ ಸೆಲ್ಫ್ ಎಥಿಕ್ಸ್ಗೋಸ್ಕರ. ಹಣ ಮಾಡುದಿದ್ರೆ ಹೇಗೆ ಸಹ ಮಾಡ್ಬೋದು ಕಂಟೆಂಟ್ ಕ್ರಿಯೇಟರ್ಸ್ ಆಗಿ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ ಕುಂದರ್. Welcome back to my channel. ತುಂಬ ಜನರು ಇನ್ಸ್ಟಾಗ್ರಾಮಲ್ಲಿ ಸಹ ಯೂಟ್ಯೂಬ್ ಕಮೆಂಟ್ಸಲ್ಲಿ ಸಹ ಕೇಳಿದ್ದೀರಿ, ಏನಕ್ಕ ಜಿಮ್ ಸ್ಟಾಪ್ ಆಯ್ತಾ ಅಂತೇಳಿ. ಜಿಮ್ ಸ್ಟಾಪ್ ಆಗಲಿಲ್ಲ, ನಾನು ವೀಡಿಯೋಸ್ ಹಾಕ್ತಿಲ್ಲ. ಯಾಕಂದರೆ ವೀಡಿಯೋ ತೆಗೆಯುವವರು ಯಾರು ಸಹ ಇಲ್ಲ ಮಾರೇ. ನಾನೇ ವೀಡಿಯೋ ತೆಗಿಬೇಕು, ನಾನೇ ಎಕ್ಸಸೈಸ್ ಮಾಡಬೇಕು. ಅದರಿಂದಾಗಿ ಈ ವಿಡಿಯೋವನ್ನು ಫೋನನ್ನೆಲ್ಲ ಬದಿಗಿಟ್ಟು ಫುಲ್ ಎಕ್ಸಸೈಸ್ ಹಾಗೂ ಜಿಮ್ ಟೈಮನ್ನು ಒಳ್ಳೆ ಯೂಸ್ ಮಾಡೋದ್ರಲ್ಲಿ ಗಮನ ಕೊಡ್ತಿದ್ದೇನೆ. ನಮಸ್ಕಾರ ಎಲ್ಲರಿಗೂ, welcome back to my channel. ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಕೊಲಾಬ್ರೇಷನ್ಸ್ಗೆ ನನಗೆ ಮೆಸೇಜಸ್ ಬಂದಿದೆ ಹಾಗೂ ಇಮೇಲ್ ಸಹ ಬಂದಿದೆ. ಕೊಲಾಬ್ರೇಷನ್ಸ್ ಹಾಗೂ ಅವರ ಪ್ರಾಡಕ್ಟ್ಸನ್ನು ಪ್ರಮೋಟ್ ಮಾಡಲಿಕ್ಕೆ ಆಯಿಲ್ ಸಹ ಬಂದಿದೆ ಮತ್ತು ಕ್ರೀಮ್ ಬಂದಿದೆ. ಕ್ರೀಮ್ ನಾನೇ ಹಾಕುವುದಿಲ್ಲ, ಅದನ್ನು ಪ್ರಮೋಟ್ ಹೇಗೆ ಮಾಡೋದು ನಂಗೆ ಗೊತ್ತಿಲ್ಲ. ನನಗೆ ಆ್ಯಕ್ಚುಲಿ ಪ್ರಮೋಟ್ ಮಾಡಲಿಕ್ಕೆ ಇಷ್ಟ ಇಲ್ಲ. ನಾನು ಯೂಸ್ ಮಾಡೋದಿಲ್ಲದ್ರೆ ನಾನು ಪ್ರಮೋಟ್ ಮಾಡಿ ಇತರ ಮುಖವನ್ನು ನಾನು ಯಾಕೆ ಹಾಳು ಮಾಡಬೇಕು? ಸೊ ನನಗೆ ಇಷ್ಟ ಇಲ್ಲ, ಅದರಿಂದಾಗಿ ನಾನು ಪ್ರಮೋಷನ್ಸ್ ಆಕ್ಸೆಪ್ಟ್ ಮಾಡಲಿಲ್ಲ. ಒಳ್ಳೆ ಪ್ರಾಡಕ್ಟ್, ಜೆನ್ಯೂನ್ ಪ್ರಾಡಕ್ಟ್ ಇದ್ದರೆ definitely as a influencer, as a YouTuber ನಾನು ಪ್ರಮೋಟ್ ಮಾಡ್ತೇನೆ. ಬಟ್ ನಾನು ಯೂಸ್ ಮಾಡಿದ ಪ್ರಾಡಕ್ಟ್, ಈಗ ಎಣ್ಣೆ ಹಾಕಿ ನನ್ನ ಕೂದಲೇ ತಾಳ್ತಾ ಉಂಟು, ಇನ್ನು ಆ ಎಣ್ಣೆ ಹಾಕಿ ನಿಮ್ಮ ಕೂದಲು ಒಳ್ಳೆ ಬರ್ತದೆ ಅಂತ ನಾನು ಹೇಗೆ ಹೇಳುದು? ನೀವೇ ಹೇಳಿ. ಜೆನ್ಯೂನ್ ಇದ್ದದನ್ನು ಆಕ್ಸೆಪ್ಟ್ ಮಾಡ್ತೇನೆ, ನಾನ್ ಜೆನ್ಯೂನ್ ನಾನು ಯೂಸ್ ಮಾಡೋದಿಲ್ಲ ಆದರೆ ನಾನು ಆಕ್ಸೆಪ್ಟ್ ಮಾಡೋದಿಲ್ಲ, ಪ್ರಮೋಟ್ ಸಹ ಮಾಡೋದಿಲ್ಲ ಅಂತೇಳಿ ನಾನು ಡಿಸೈಡ್ ಮಾಡಿದ್ದೇನೆ ಸೆಲ್ಫ್ ಎಥಿಕ್ಸ್ಗೋಸ್ಕರ. ನನಗೆ ಎಲ್ಲ ಹಣ ಅಂತೇಳಿ ಅಲ್ಲ ಅಲ್ಲ, ಹಣ ಮಾಡೋದಿದ್ರೆ ಹೇಗೆ ಸಹ ಮಾಡ್ಬೋದು ಕಂಟೆಂಟ್ ಕ್ರಿಯೇಟರ್ಸ್ ಆಗಿ, ಆದರೆ ಬೇಡ ಅಂತೇಳಿ ನಂದು ಡಿಸಿಷನ್. ಸೊ ಅದರಿಂದಾಗಿ ನಾನು ತಗೊಳ್ತಿಲ್ಲ. ಕೆಲವು ಪ್ರಮೋಷನ್ಸ್ ಎಲ್ಲ ನಾನು ಬಿಟ್ಟು ಬಿಟ್ಟಿದ್ದೇನೆ, ನಾನು ಆಕ್ಸೆಪ್ಟ್ ಮಾಡ್ತಿಲ್ಲ. ಮತ್ತು ಕೆಲವು ಒಂದು ಆಸ್ಟ್ರಾಲಜರ್ ಸಹ ನನಗೆ ಪ್ರಮೋಟ್ ಮಾಡಲಿಕ್ಕೆ ಹೇಳಿದರು. ಕೈ ಇಲ್ಲದವ್ರಿಗೆ ಸಹ ಭವಿಷ್ಯ ಉಂಟಲ್ಲ, ಸೊ <laughs> ನಾನು ಅದನ್ನು ನಂಬ್ತೇನೆ. ಯಾಕಂದರೆ ಭವಿಷ್ಯ ದೇವರಿಟ್ಟಾಗೆ ಅಲ್ಲ. ನಾಳೆದು ಬಗ್ಗೆ ನೆನೆಸಿ ನೆನೆಸಿ ಇವತ್ತು ಟೆನ್ಷನ್ ಮಾಡಿದರೆ ಇವತ್ತದು ದಿನ ಸಹ ಹೋಗ್ತದಲ್ಲ. ನಾನು ಅದನ್ನು ನಂಬುದಿಲ್ಲ, ಸೊ ಅದಕ್ಕೆ ನಾನು ಪ್ರಮೋಟ್ ಮಾಡುದಿಲ್ಲ. ದೇವರಿಟ್ಟಾಗೆ ಆಗ್ತದಲ್ಲ, ಯಾವಾಗ ದೇವರು ಕರೀತಾರೆ ಎಲ್ಲರೂ ಸಹ ಹೋಗ್ಲೇಬೇಕು, ಒಂದಿಲ್ಲ ಅಂದ್ರೆ ಇನ್ನೊಂದಿನ. ಅದರಿಂದಾಗಿ ನಾನು ಆಸ್ಟ್ರಾಲಜಿ ಅನ್ನು ಅಷ್ಟು ನಂಬುದಿಲ್ಲ. ಮಗ.
ಎಂತೆಂತ ಚೈನೀಸ್ ಮಾತಾಡ್ತಿದ್ದಾಳೆ. 11:30 ಆಯ್ತಲ್ಲ ಇನ್ನು. ಇವತ್ತು ಅವ್ರಿಗೆ ಆ್ಯನ್ಯುವಲ್ ಡೇ ಇತ್ತು ಕಂಪನಿಯಿಂದ, ಕಂಪನಿ ಪಾರ್ಟಿ. ಸೊ ಎಲ್ಲರಿಗೆ ಸಹ ಗಿಫ್ಟ್ ಕೊಟ್ಟಿದ್ದಾರೆ. ಎಂತ ಉಂಟು ಇದರಲ್ಲಿ ನೋಡುವ. ಯಾವ ಬ್ರ್ಯಾಂಡ್ ಗೊತ್ತಿಲ್ಲ, ಅರಬಿಕಲ್ಲಿ ಬರ್ತಿದ್ದಾರೆ. ನೋಡುವ, ಓಪನ್ ಮಾಡಿ. ಓ, ಪರ್ಫ್ಯೂಮ್. ಇದು ಶವರ್ ಜೆಲ್, ಇದೊಂದು ಪರ್ಫ್ಯೂಮ್. ಒಳ್ಳೆ ಉಂಟು, ಪ್ಯಾಕೇಜಿಂಗ್ ಒಳ್ಳೆ ಉಂಟು. ಹಾಗೂ ಇದು face and beard wash, aloe vera.
ಅದು ಪೇಂಟ್.
ನಿಂಗೆ ಗಡ್ಡ ಸಹ ಎಲ್ಲ, ಮೀಸೆ ಸಹ ಎಲ್ಲ, ನಿಂಗೆ ಆಗುದಿಲ್ಲ ಇದು. ಇದು ಪೇಂಟ್ ಅಲ್ಲ ಮರೆ, ಇದು ವಾಶ್, ಗಡ್ಡ ವಾಶ್ ಮಾಡಲಿಕ್ಕೆ, ಆಯ್ತಾ? ಝೀಬ್ರದು ಫೋಟೋ ಕೊಟ್ಟಿದ್ದಾರೆ. ಇನ್ನು ಝೀಬ್ರಾಗಳು ನನ್ನನ್ನು ಹುಡುಕಿ ಬರ್ಲಿಕ್ಕಿಲ್ಲ ಅಲ್ಲ ಹಾಕಿ ಆದ ಮೇಲೆ. ನೋಡು, ಸ್ಮೆಲ್ ಅಂತೂ ನಿಮಗೆ ಸ್ಮೆಲ್ ಮಾಡಿಸ್ಲಿಕ್ಕೆ ಆಗ್ತಿದ್ರೆ ಮಾಡಿಸಿದ್ದು, ಬಟ್ ವೆರಿ ಗುಡ್. ಇಲ್ಲಿಯ ಪರ್ಫ್ಯೂಮ್ಸ್ ಎಲ್ಲ ಹೇಳುದು ಬೇಡ ಅಲ್ಲ. ಪರ್ಫ್ಯೂಮ್ಸ್ ಎಲ್ಲ ಆಡ್ಲಿಕ್ಕಿಲ್ಲ, ಮಕ್ಕಳಿಗೆ ಪರ್ಫ್ಯೂಮ್ಸ್ ಯೂಸ್ ಮಾಡಲಿಕ್ಕೆ ಇಲ್ಲ, ಒಳ್ಳೇದಲ್ಲ? ಓಕೆ, ಭಾರಿ ಒಳ್ಳೇದುಂಟು.
ನಂಗೆ ಬೇಕು.
ಇಲ್ಲಿದು ಪರ್ಫ್ಯೂಮ್ಸ್ ಹೇಳುದು ಬೇಡ ಅಲ್ಲ, ದುಬೈದು ಪರ್ಫ್ಯೂಮ್ಸ್ ಎಲ್ಲ.
Sun cream to wash Face.
ಎಂತ ಕ್ರೀಮ್ ಅದು? Wash my face. ಗಡ್ಡ ಇಲ್ಲದೆ ಗಡ್ಡ ಬರ್ತದೆ. ಅದು ಗಡ್ಡ ಇದ್ದವ್ರಿಗೆ, ಗಡ್ಡ ಗಡ್ಡ. ಓಕೆ, ಡ್ಯಾಡಗದು. ನಾಳೆ ಸಂಡೇ. ಸಂಡೇ ಬ್ರೇಕ್ಫಾಸ್ಟ್ಗೆ ಉರ್ದು ದೋಸೆ ಮಾಡ್ತಿದ್ದೇನೆ. ಈ ರೆಸಿಪಿಯನ್ನು ನಾನು Mrs.Kunder recipe ಚಾನಲಲ್ಲಿ ಬೇಗನೆ ಹಾಕ್ತೇನೆ. ಸಬ್ಸ್ಕ್ರೈಬ್ ಮಾಡಲಿಲ್ಲದ್ರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಬಂದೆಲ್ಲ ಕಡ್ದು ಆಯಿತು. ಫರ್ಮೆಂಟೇಷನ್ಗೆ ಮೂರು ಮೇನ್ ಥಿಂಗ್ಸ್ ನಾವು ಹಾಕಿದ್ದೇವೆ. ಈಸ್ಟನ್ನು ಬಿಟ್ಟು ಯಾವ ಈಸ್ಟ್, ಸೋಡಾ ಎಂತ ಹಾಕಲಿಲ್ಲ ನಾವು, ಈನೋ ಸಹ ಹಾಕಲಿಲ್ಲ. ಫರ್ಮೆಂಟೇಷನ್ಗೆ ನಾವು 2 ಟೀ ಸ್ಪೂನ್ ಮೆಂತೆ ಬೀಜ ಹಾಕಿದ್ದೇವೆ. ಮತ್ತು ಕೈಯಲ್ಲಿ ಒಳ್ಳೆ ಮಿಕ್ಸ್ ಮಾಡಿದ್ದೇವೆ. ಮತ್ತು ಥರ್ಡ್ ನಾವು ಕುಕ್ ಆದ ರೈಸನ್ನು ಹಾಕಿದ್ದೇವೆ. ನಾವು ನಾರ್ಮಲಿ ತಿನ್ನುವ ಊಟವನ್ನು ಹಾಕಿದ್ದೇನೆ. ತಿನ್ನುವ ಊಟ ನಿಮ್ಮ ಹತ್ರ ಬಾಯ್ಲ್ಡ್ ರೈಸ್ ಇಲ್ಲದ್ರೆ ಬೀಟನ್ ರೈಸ್, ಅವಲಕ್ಕಿ ಹಾಕ್ಬೋದು. ಅವಲಕ್ಕಿ ಹಾಕುವ ಮುಂಚೆ 10 ನಿಮಿಷ ಅದನ್ನು ಒಳ್ಳೆ ಸೋಕ್ ಮಾಡಿ ಮತ್ತೆ ಹಾಕಿ ಕಡಿಯುವಾಗ. ಸೊ ಈ ಮೂರು ನಾವು ಸ್ಟೆಪ್ಸ್ ತಗೊಂಡದ್ರಿಂದ ಎಂತ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಂತಿಲ್ಲ ಫರ್ಮೆಂಟೇಷನ್ಗೆ. ಎಂತ ಮಾಡುದು? ಭಜನೆ ಆಡ್ಲಿಕ್ಕುಂಟ? ಚಟ್ಟ ಮಾಡಿ ಗೋಳಿ ಬಜೆ ಇಲ್ಲ. ನಾಳೆ ದೋಸೆ, ದೋಸೆ, ದೋಸೆ. ರೈಸ್ ಅಂಡ್ ಎಗ್ ಬೇಡ, ಇದು ದೋಸೆ ತಿನ್ನಿ. ಓಕೆ, ಉರ್ದು ದೋಸೆ ಹೇಳು.
ಉದ್ದು ಶಟ.
ಉರ್ದು ದೋಸೆ.
ಉದ್ದು ಶಟ.
ಉರ್ದು ಶಟಪ್ ಅಲ್ಲ, ಉರ್ದು ದೋಸೆ ಹೇಳು.
ಉದ್ದು ದೋಸೆ.
Very good. Good night ಹೇಳು ಎಲ್ಲರಿಗೆ ಸಹ.
Good night, everybody. I love You.
ಈಗ ಮಿಕ್ಸ್ ಎಲ್ಲ ಮಾಡಿ ಆಯ್ತು. ಇನ್ನು ಯಾವ್ದಾದ್ರು ಸಹ ಬಿಸಿ ಇರುವ ಜಾಗದಲ್ಲಿ ಇಡಬೇಕು. ನಾನು ಓವನ್ ಒಳಗೆ ಇಡ್ತಿದ್ದೇನೆ, ಆನ್ ಮಾಡಿ ಅಲ್ಲ, ಆಫ್ ಮಾಡಿ ಇಡ್ತಿದ್ದೇನೆ. ನಾಳೆ ಬೆಳಿಗ್ಗೆ ಒಂದು 8ರಿಂದ 10 ತಾಸು ಆದ ಮೇಲೆ ನೋಡುವ ಎಷ್ಟು ಒಳ್ಳೆ ಫರ್ಮೆಂಟ್ ಆಗಿರ್ತದೆ ಅಂತೇಳಿ. ಎಂತ ಇಂಗ್ರೀಡಿಯೆಂಟ್ಸ್ ಹಾಕದೆ ಫರ್ಮೆಂಟೇಷನ್ಗೆ ಎಷ್ಟು ಒಳ್ಳೆ ಫರ್ಮೆಂಟ್ ಆಗಿರ್ತದೆ ಅಂತ ನಾಳೆ ಬೆಳಿಗ್ಗೆ ನೋಡುವ. 8 ತಾಸು ಇಟ್ಟಿದ್ದೆ, ಒಳ್ಳೆ ಉಬ್ಲಿಕ್ಕೆ ಒಳ್ಳೆ ರೀತಿಯಲ್ಲಿ ಐಸ್ ಕ್ರೀಮ್ ಆಗಿ ಉಬ್ಬಿದೆ. ಇನ್ನು ಕಾಯಿಲ್ಗೆಲ್ಲ ಇಲ್ಲ, ಉಪ್ಪು ಹಾಕಿ ಒಮ್ಮೆ ಒಳ್ಳೆ ತಿರುಗಿಸಿ ದೋಸೆ ಒಯ್ದ್ರಾಯ್ತು. ಕಾವಲಿ ಬಿಸಿಯಾಗಿದ ಚೆಕ್ ಮಾಡಬೇಕಾದ್ರೆ ಸ್ವಲ್ಪ ನೀರು ಹಾಕಿದಾಯ್ತು. ಚಿಟಿಪಿಟಿ ಆದ್ರೆ ಒಳ್ಳೆ ಬಿಸಿಯಾಗಿದೆ ಅಂತ ಅರ್ಥ. ನಿಮ್ಮ ಹತ್ರ ಕಾವಲಿ ಇಲ್ಲದ್ರೆ ಯೂಸ್ ಮಾಡಿ ಮಾರೆ. ಈಗಂತೂ ಊರಲ್ಲಿ ಒಳ್ಳೆ ಸೀಸನ್ಡ್ ಆದ ಕಾವಲಿ ರೆಡಿಮೇಡ್ ಸಿಗ್ತದೆ. ಸೊ ತಕೊಂಡು ಒಳ್ಳೆ ರೀತಿಯಲ್ಲಿ ಕ್ಲೀನ್ ಮಾಡಿ ಯೂಸ್ ಮಾಡ್ಬೋದು. ಹೀಗೆ ದೋಸೆ ಹೊಯ್ಯುವಾಗ ಹೊಟ್ಟೆ ಹೊಟ್ಟೆ ಬಿದ್ದರೆ ಒಳ್ಳೆ ರೀತಿಯಲ್ಲಿ ಫರ್ಮೆಂಟ್ ಆಗಿದೆ ಅಂತ ಅರ್ಥ. ಸರಿಯಾದ ಟೆಂಪ್ರೇಚರನ್ನು ನೀವು ಮೇಂಟೈನ್ ಮಾಡಿದರೆ ಕಾವಲಿಯನ್ನು ಒಳ್ಳೆ ರೀತಿಯಲ್ಲಿ ದೋಸೆ ಏಳ್ತದೆ. ಗಟ್ಟಿ ಬ್ರೇಕ್ಫಾಸ್ಟ್ ಮಾಡಿ ನಾನು ಮತ್ತೆ ಕಿಯಾರ ಚರ್ಚಿಗೆ ಬಂದಿದ್ದೇವೆ. ಇವತ್ತು ಸಂಡೇ ಸ್ಕೂಲಲ್ಲಿ ಕಿಯಾರನ್ಗೆ ಲಾಸ್ಟ್ ಲೆಸನ್ ಕಲಿಸ್ತಾರೆ, ಅದರಿಂದಾಗಿ ನಂಗೆ ಮಿಸ್ ಮಾಡಲಿಕ್ಕೆ ಬೇಡ ಇತ್ತು. ನಾವಿಬ್ಬರೇ ಅಪ್ಪೆ ಮಗಳು ಟೀಮ್ ಮಾಡಿಕೊಂಡು ಬಂದಿದ್ದೇವೆ. ಸಾಧಾರಣ 45 ಮಿನಿಟ್ಸಿಂದ ಈ ಟ್ರಾಫಿಕಲ್ಲಿ ಕಾಯ್ತಾ ಇದ್ದೇವೆ. ಎಲ್ಲ ಕಡೆ ಟ್ರಾಫಿಕ್. ಇವತ್ತು ಪಾಮ್ ಸಂಡೇ ಅಲ್ಲ, ಅದಕ್ಕೆ ಎಲ್ಲರೂ ಸಹ ಬಂದಾರೆ ಚರ್ಚಿಗೆ. ಟ್ರಾಫಿಕ್ ಅಂದ್ರೆ ಎಲ್ಲ ರೋಡ್ ಸಹ ಜಾಮ್. ಇದುವೇ ಆ ಕ್ಯಾಮರಾ ನೋಡಿ, ಎಲ್ಲಿ ಸಹ ಪರೇಡ್ ಇದ್ರೆ ಫೈನ್. ಇಲ್ಲಿ ಕೊಟ್ಟಿದ್ದಾರೆ ಪಾರ್ಕಿಂಗ್. 12:10ಗೆ ಬಂದಿದ್ದೇವೆ ಚರ್ಚ್ ಹತ್ರ. ಇನ್ನೂ ಸಹ ಪಾರ್ಕಿಂಗ್ ಸಿಗ್ಲಿಲ್ಲ, ಒಂದೊಂದು ಪಾರ್ಕಿಂಗ್ ಫ್ರೀ ಇಲ್ಲ. ಪಾಮ್ ಸಂಡೇ ಆದ ಕಾರಣ ಜನಸಂಖ್ಯೆ ಜಾಸ್ತಿ ಉಂಟು. 12:15ಗೆ ಬಂದು ಈಗ 1 o'clock ಆಗ್ತಾ ಬಂತು. ಹುಡುಕ್ತಾ ಇದ್ದೇವೆ ಪಾರ್ಕಿಂಗ್, ಎಲ್ಲ ಕಡೆ ಬ್ಲಾಕ್. ಇಲ್ಲಿ ಒಂದು ಪಾರ್ಕಿಂಗ್ ಕೊಟ್ಟದ್ರಿಂದ ಬಚಾವ್, ಇಲ್ಲಾಂದ್ರೆ ಪುನಃ ನಾವು ತಿರುಗುತ್ತಾ ಇರಬೇಕಾಗಿತ್ತು ಗಿರ್ಗಿಟಾಗಿ. ಎಲ್ಲ ಚರ್ಚಿಗೆ ಹೋಗುವವರು ಇವತ್ತು ಇಲ್ಲೇ ಪಾರ್ಕ್ ಮಾಡಿಕೊಂಡು ಹೋಗಿದ್ದಾರೆ. ಆಯಿತು, ಸಂಡೇ ಕ್ಲಾಸಸ್ ಎಲ್ಲ ಆಯಿತು, ಹೋಗ್ತಾ ಇದ್ದೇವೆ. ನಮ್ಮ ಅಪ್ಪ ಏ ಏ ಏ ಬೇಡ ಮಗ, ಏಯ್ ಯಾರು ಸಹ ಪೊಲೀಸ್ ಬಂದ ನೆನೆಸ್ಬೇಕು. ಬಿಸಿಲು ಹೊಡಿತಾ ಇದ್ದಾಳೆ. ನೀನು ಪೊಲೀಸ್ ಅಲ್ಲ ಮಗ, ಈಗ ನೀನು ದೊಡ್ಡಾದ ಮೇಲೆ ಪೊಲೀಸ್ ಆಗು. ಸಾಕು ಸಾಕಾಯ್ತು. ಒಟ್ರಾಸಿ ಬಿಸಿಲಂದ್ರೆ ಪೋಡಿ ಕಾಯಿಸ್ಬೋದು ರೋಡಲ್ಲಿ, ಅಷ್ಟು ಬಿಸಿಲು. ಕೊಡೆ ತಂದದ್ರಿಂದ ಬಚಾವ್.
ಚರ್ಚ್ ಸಂಡೇ ಸ್ಕೂಲ್ ಆಗುವಾಗಲೇ 2:15 ಆಗ್ತದೆ ಆಯ್ತಾ. ಮನೆ ಮುಟ್ಟುವಾಗ 3 ಗಂಟೆ ಆಗ್ತದೆ. ಇನ್ನು ರಪಕ್ಕ ಹೋಗಿ ಏನಾದರೂ ಅಡಿಗೆ ರಪಕ್ಕ ಮಾಡಬೇಕು. ಈ ಕಂಬಗಳನ್ನು ನೋಡೋಗಂತೂ ನವೀನ್ ಅಂಕಲ್ದು ನೆನಪಾಯಿತು. ಸಿಂಪಲ್ ಆದ ಪಾಲಕ್ ಪಲ್ಯ ಮಾಡಿದೆ. ಇದರ ಜೊತೆ ದಾಲ್ ಕಿಚಡಿ ಭಾರಿ ಒಳ್ಳೆಯ ಕಾಂಬಿನೇಷನ್. ಹಾಗೂ ಹಪ್ಪಳ, ನೀರುಳ್ಳಿ, ಉಪ್ಪಿನಕಾಯಿ ಇದೆಲ್ಲ ಇದ್ದರೆ ಯಾವ ಬಿರಿಯಾನಿಗಿಂತ ಕಮ್ಮಿ ಇಲ್ಲ. ಸಂಜೆಗೆ ನಾವೆಲ್ಲ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ತಂದು ನಾವೇ ಮನೆಯಲ್ಲಿ ಪ್ಲೇ ಮಾಡ್ತಾ ಇದ್ದೇವೆ ನಮ್ಮ ಫೇವ್ರೆಟ್ ಸಾಂಗ್ಸ್. ಹೇಗೆ ಆಗಿದೆ ಕಮೆಂಟ್ ಮೂಲಕಂತೂ ಹೇಳಲಿಕ್ಕೆ ಮರಿಬೇಡಿ. ಸಂಜೆಗೆ ನಾವು ಅಜ್ಮಾನ್ ಕಾರ್ನಿಷಿಗೆ ಬಂದಿದ್ದೇವೆ ಕಿಯಾರನ್ನು ಆಡಿಸ್ಲಿಕ್ಕೆ. ಇವಳನ್ನು ಆಡಿಸಿದಾಗೆ ಸಹ ಆಗ್ತದೆ, ನಮಗೆ ಸಹ ವಾಕಿಂಗ್ ಆದಾಗೆ ಆಗ್ತದೆ. ಅದರಿಂದಾಗಿ 2 in 1 ಅಲ್ಲ. ಸಂಜೆಗೆ ನಾವು ಕಾರ್ನಿಷ್ ಇಲ್ಲದ್ರೆ ಮನೆ ಹತ್ರ ಇರುವ ಗ್ರೌಂಡ್ಗೆ ಹೋಗ್ತೇವೆ. ನನ್ನ ಫೇವ್ರೆಟ್ ಚಾಕ್ಲೇಟ್ ಟಾಬ್ಲರಾನ್ ಆಯಿತಾ. ನಿಮ್ಮ ಫೇವ್ರೆಟ್ ಚಾಕ್ಲೇಟ್ ಯಾವುದು ಕಮೆಂಟ್ ಮೂಲಕ ಹೇಳಿ. ಇಲ್ಲಿ ಎಲ್ಲ ಚಾಕ್ಲೇಟ್ದು ಐಸ್ ಕ್ರೀಮ್ ಸಿಗ್ತದೆ. ನಾನು ಲೈಫಲ್ಲಿ ಟ್ರೈ ಮಾಡಲಿಲ್ಲ, ಫಸ್ಟ್ ಟೈಮ್ ಗಂಡ ತರಿಸಿದ್ರು ಟಾಬ್ಲರಾನ್ ಐಸ್ ಕ್ರೀಮ್ ಆಯಿತಾ. ಇದನ್ನು ಟ್ರೈ ಮಾಡಿ ನೋಡುವ ಅಂತೇಳಿ, ಹೇಗೆ ಉಂಟು ಅಂತೇಳಿ.
ಮುರಿದಿದೆ ಮಾರ್ರೆ, ಡಿಸಪಾಯಿಂಟ್ಮೆಂಟ್.
ಡೆಲಿವರಿ ಅವರು ಬರುವ ಸ್ಪೀಡಿಗೆ ಚಾಕ್ಲೇಟ್ದು ಬುರ್ಜಿಯಾಗಿ ಹೋಗಿದೆ.
ಆಗಿದೆ.
ಆದ್ರೇನು ವೇಸ್ಟ್ ಮಾಡೋದು ಯಾಕಲ್ಲ, ಟ್ರೈ ಮಾಡಿ ನೋಡುವ. ನಾನು ಹಾಗೂ ನನ್ನ ಗಂಡ ಅಡಗಿ ಕಿಚನಲ್ಲಿ ತಿಂತಾ ಇದ್ದೇವೆ. ನಮ್ಮ ಕಾರ್ಬಾರ್ ನಡೀತಾ ಉಂಟು. ಮಗಳಿಗೆ ಗೊತ್ತಿಲ್ಲ, ಅವಳು ಹೊರಗಿದ್ದಾಳೆ. ಅವಳಿಗೆ ಶುಗರ್ ರಶ್ ಆಗುದು ಬೇಡ ಅಂತೇಳಿ ಅವಾಯ್ಡ್ ಮಾಡ್ತಾ ಅವಳಿಗೆ ಐಸ್ ಕ್ರೀಮ್ ಕೊಡಲಿಲ್ಲ. ಐಸ್ ಕ್ರೀಮ್ ಅಂತೂ ಸೂಪರ್. ಇದು ಒಂದು ಐಸ್ ಕ್ರೀಮ್ಗೆ 6.5 to 7 dirhams, ಅಂದರೆ 161 ರುಪೀಸ್. ನೆಕ್ಸ್ಟ್ ಡೇ ಕಿಯಾರನ್ನು ಸ್ಕೂಲ್ಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೇನೆ.
ಇವತ್ತು ಸ್ನೋ ವೈಟ್ ಡ್ರೆಸ್ ಹಾಕಿ ಬರ್ಲಿಕ್ಕೆ ಹೇಳಿದ್ದಾರೆ. ಇವತ್ತು ಸ್ನೋ ವೈಟ್ ಡ್ರೆಸ್.
ಹೋಗುವಾಗ ಟಿಪ್ ಟಾಪ್ ಹೋಗ್ತಾಳೆ, ಬರುವಾಗ ಕ್ರೌನ್ ಒಂದು ಕಡೆ, ಇವಳೊಂದು ಕಡೆ, ಶೂಸ್ ಒಂದು ಕಡೆ ಇರ್ತದೆ. ಹೇಗೆ ಕಾಣ್ತಿದ್ದಾಳೆ ಕಮೆಂಟ್ ಮೂಲಕ ಹೇಳಿ.
ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ.
ಶಾಲೆ ಆದ ಮೇಲೆ ಕ್ರೌನ್ ಎಲ್ಲಿ ಉಂಟು ನೀವೇ ನೋಡಿ. ಇವತ್ತು ಆಟಿಸಮ್ ಡೇ, ಎಲ್ಲರಿಗೆ ಸಹ ಬ್ಲೂ ಡ್ರೆಸ್ ಹಾಕಿ ಬರ್ಲಿಕ್ಕೆ ಹೇಳಿದ್ದಾರೆ. ಇವಳು ಒಳ್ಳೆ ಡ್ರೆಸ್ ಹಾಕಿದ್ದ ಸಹ ಕಂಬ ಹತ್ತುದ್ರಲ್ಲಿ ಬಿಸಿ ಇದ್ದಾಳೆ.
ಗಮ್ಮತ್ತಾ ಶಾಲೆ? ಎಲ್ಲ ಧೂಳು ಕೆರಪಿಕೊಂಡು ಬರಬೇಡ, ನಮ್ದು ಸರ್ಫ್ ಎಕ್ಸೆಲ್ ಅಲ್ಲ, ಬಾ. ಚಾಕ್ಲೇಟ್ ಕೊಟ್ರಾ? ಯಾರು ಕೊಟ್ಟದು? ಟಿಫಿನ್ ಎಲ್ಲ ತಿಂದ್ಯಾ? ತಿನ್ಲಿಲ್ಲ ಅಲ್ಲ?
ನಾ ತಿಂದೆ, ಎಗ್ ರೈಸ್ ತಿಂದೆ.
ತಿಂದ್ಯಾ?
ನಾ ತಿಂದೆ.
ತಿಂದ್ಯಾ?
ನನಗೆ ಇಷ್ಟ.
ನಿಂಗೆ ಲಾಲಿಪಾಪ್ ಇಷ್ಟ? ಇಷ್ಟ ಇಲ್ಲ ಅಂತೇಳಿ ಯಾರದು ಹೇಳಿದ್ದು? ಇದೆಲ್ಲ ಇಷ್ಟ ಆಗ್ತದಲ್ಲ ಮಗ, ಬಣ್ಣ ಬಣ್ಣದು.
ನಂಗೆ ಇಷ್ಟ ಆಗುತ್ತೆ.
ಹಾಗೆ ತಿನ್ಬಾರ್ದು. ರ್ಯಾಪರ್ ಉಂಟಲ್ಲ?
ಆಪಲ್ ಇಲ್ಲ ಮಮ್ಮ.
ರ್ಯಾಪರ್ ಉಂಟಾ? ಅಷ್ಟು ದೊಡ್ಡ ರ್ಯಾಪರ್ ಹಾಕಿದ್ದಾರೆ ನೋಡು. ಯಾರು ಕೊಟ್ಟದ್ದು ಇದು ಉರು ಉಂಟದ ಲಾಲಿಪಾಪ್?
ಅದು ನನ್ನ ಟೀಚರ್.
ಮನೆಯಲ್ಲಿ ಅಪ್ಪೆ ಇದ್ದಾರೆ, ಅಪ್ಪೆ ಸಹ ತಿಂತಾರೆ ಹೇಳಿದ್ಯಾ ಟೀಚರ್ಗೆ? ಎಂತ ಹೇಳಿದ್ರು? ತರ್ಬೇಕಿತ್ತು ಇನ್ನೊಂದು.
ನಾನು ಇನ್ನೊಂದು ತರೋದಿಲ್ಲ, ನಾನು ಎಲ್ಲೋ ಕಲರ್ ತರೋದು.
ನಿಂಗೆ ತಂದೆ ಅಲ್ಲ, ಆಯ್ತು ಅಷ್ಟೇ.
ಅಷ್ಟೇ, take care, bye bye.
ಆ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಅಲ್ಲ, ಅಷ್ಟರವರೆಗೆ take care, bye bye.
Here we meet once again.